ಚಂದ್ರಸೇನನ ಪುತ್ರಿಯಾಗಿ ಚಂದ್ರಮುಖಿ ಪದ್ಮಾವತಿ, ಚಂದ್ರಮುಖಿ ಪದ್ಮಾವತಿ, ಪದ್ಮಾವತಿ ಪದ್ಮಾವತಿಯುತ ಒಂದು ಶಪಥವಗೈದು ಲಗ್ನವ ಹೊಂದದಿರಲು, ಒಂದು ಶಪಥವ ಗೈದು ಲಗ್ನವ ಹೊಂದದಿರಲು, ಒಂದು ಶಪಥವ ಗೈದು ಲಗ್ನವ ಹೊಂದದಿರಲು ಚಂದ್ರಸೇನನ ಪುತ್ರಿಯಾಗಿ ಚಂದ್ರಮುಖಿ ಪದ್ಮಾವತಿ.
ಮುತ್ತಿನ ಮಾಲೆಯನ್ನು ಶೋಭಿಸಬೇಕು ಅಂತಿದ್ರೆ ಪದಕ ಎನ್ನುವುದು ಅಗತ್ಯವಾಗಿ ಬೇಕು. ಪದಕದೋಪಾದಿಯಲ್ಲಿ ರಾರಾಜಿಸ್ತಿರುವಂತಹ ಪುರ ಯಾವುದು ಅಂತ ಕೇಳಿದ್ರೆ ನಮ್ಮದಾಗಿರುವಂತಹ ತಾಮಲಿಂದಾಪುರ. ಇದನ್ನು ಆಳುತ್ತಾ ಇರುವವರು ಚಂದ್ರಸೇನ. ಅವರ ಮುದ್ದಿನ ಮಗಳೇ ನಾನು, ಚಂದ್ರಮುಖಿ ಪದ್ಮಾವತಿ ಎನ್ನುವ ಹಾಗೆ ಎಲ್ಲರೂ ಕೊಂಡಾಡುತ್ತಾ ಇದ್ದಾರೆ. ಬಾಲ್ಯದಲ್ಲಿ ಲಲಿತ ಕಲೆಗಳಲ್ಲಿ ಬಹಳಷ್ಟು ಆಸಕ್ತಿಯನ್ನು ಹೊಂದಿದವಳು ನಾನು. ಹಾಗಾಗಿ ಯೋಗ್ಯ ಗುರುಗಳ ಮುಖೇನವಾಗಿ ವಿದ್ಯಾರ್ಜನೆಯನ್ನು ಮಾಡಿಕೊಂಡೆ, ಅರಮನೆಯನ್ನು ಸೇರಿಕೊಂಡೆ. ಪ್ರಾಯ ಪ್ರಬುದ್ಧದಂತಹ ನನಗೆ ಮದುವೆ ಮಾಡಬೇಕೆನ್ನುವ ಹಾಗೆ ಅಪ್ಪನೇನೋ ತೀರ್ಮಾನಿಸಿದ್ದಾರೆ. ಆದ್ರೆ ಒಂದು, ಯಾವುದೇ ಹೆಣ್ಣಾದ್ರೂ ಕೂಡ ಮದುವೆಯಾಗುವಂತಹ ಪೂರ್ವದಲ್ಲಿ ತಾನು ಕೈ ಹಿಡಿಯುವಂತಹ ಹುಡುಗ ರೂಪವಂತನಾಗಿರ್ಬೇಕು, ಗುಣವಂತನಾಗಿರ್ಬೇಕು, ವಿದ್ಯಾವಂತನಾಗಿರ್ಬೇಕು. ಹೀಗೆ ಆಸೆಯನ್ನು ಹೊಂದಿಕೊಂಡಿರುವುದು ಸಹಜ ಸ್ವಾಭಾವಿಕ. ಆದ್ರೆ ನಾನು ಹಾಗಲ್ಲ. ಯಾರಾತನು? ದೀಪಕ
ದೀಪಕ ಸುರಾಗವನು ಹಾಡುತ್ತ ದೀಪ ಹೊತ್ತಿಸ ಬಲ್ಲವನೇ. ಆ ಆ ಆ ಆ. ಆ.
ದೀಪಕ್ಕೆ ಸುರಾಗವನು ಹಾಡುತ್ತ ದೀಪ ಹೊತ್ತಿಸಬಲ್ಲವನೇ, ದೀಪ ಹೊತ್ತಿಸಬಲ್ಲವನೇ ಅನುರೂಪ ಪತಿಯು, ಅನುರೂಪ ಅನುರೂಪ ಪತಿಗಿಲ್ದಿರಲು ಹೊತ್ತಿಸಿ ದೀಪ ಕಂಡು, ಹೊತ್ತಿದ ದೀಪ ಕಂಡು ಕಂಡು.
ಟೈಮ್ ಆಯ್ತು, ಮೂಲ ಮೂಲೆಗೆಲ್ಲ ಹೋಯ್ಕೊಂಡು ಬೇಡ ನಡಿ ಹೇಳು.
ಅನುರೂಪ ಪತಿಯು ದೀಪಕ ಸುರಾಗವನ ಹಾಡುತ್ತ ದೀಪ ಹೊತ್ತಿಸಬಲ್ಲವನೇ, ಅನುರೂಪ ಪದಿಯಲ್ದಿರಲು ದೀಪ ಹೊತ್ತಿಸ ಬಲ್ಲವನೇ, ದೀಪ ಹೊತ್ತಿಸಬಲ್ಲವನೇ, ದೀಪ ಗೊತ್ತಿಸಬಲ್ಲವನೇ, ಅನುರೂಪ ಪತಿಯು, ಅನುರೂಪ ಪದಿಯಲ್ದಿರಲು ಹೊತ್ತಿದ ದೀಪ ಕಂಡು, ಹೊತ್ತಿದ ದೀಪ ಕಂಡು, ಹೊತ್ತಿದ ದೀಪ ಕಂಡು. ಆ, ಆ, ಆ.
ದೀಪ ಹೊತ್ತಿಸ ಬಲ್ಲವನೇ ಅನುರೂಪ ಪತಿಯೋ ಪತಿಯೋ ಪತಿಯೋ. ಅರರೇ ಆ ಆ ಆ ಆ ಆ. ಹೊತ್ತು ಹೊತ್ತು ಸತ್ಯಾನಂದ ಹೊಂದುತ್ತ ಅತ್ಯಾನಂದದೊಳ್ ದಾಸಿಯುಳಿಲ್ದಳು ಮಗಿಮನ ಕಂಡು ಗೆಲ್ದಿಗನಾರವನು ತಿಳಿದಂದು ಬಹುದು. ಮಗಿಮನ ಕಂಡು ಎಲ್ಲಿಗ ಆರವನು ತಿಳಿದು ಇಂದು ಬಹುದು. ಆ ಆ ಆ ಆ
ಆಹಾ ಆಹಾ ಆಹಾ, ನನಗಾಗುವಂತಹ ಸಂತೋಷಕ್ಕೆ ಪಾರವೇ ಇಲ್ಲ. ಯಾಕೆ ಹೇಳಿ? ಬಾಲ್ಯದಲ್ಲಿ ಒಂದು ಶಪಥವನ್ನು ಕೈದೋಳು ನಾನು. ಯಾರಾತನು ದೀಪದ ಸುರಾಗವನ್ನು ಹಾಡುವ ಮುಖೇನವಾಗಿ ದೀಪವನ್ನು ಉರಿಸ್ತಾನೋ ಬೆಳಗುತ್ತಾನೋ ಅಂತವನ್ನೇ ಪರಿಣಯವಾಗುತ್ತೇನೆ ಎನ್ನುವ ಹಾಗೆ. ನೋಡಿದ್ರ? ಆಹಾ, ಅರಮನೆ ಎಲ್ಲ ದೀಪಗಳು ಉರಿಯುತ್ತಾ ಇದೆ. ಹಾಗಿದ್ರೆ ಇದನ್ನು ಉರಿಸಿದವರು ಯಾರಿದ್ದಾರೆ? ಸರಿ ಸರಿ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಕೊಟ್ಟದ್ದು ಅದೇ ಎಂದ ಹಾಗಾಯಿತಲ್ಲ. ನನ್ನ ಪರಿಣಯ ಆಗುವಂತಹ ಕಾಲ ಸನ್ನಿಹಿತವಾಯಿತು ನೋಡಿ.
ಹೌದಾ?
ಹೌದಪ್ಪ, ಇದು ಮಾಡಿದ್ದು ಬೇರೆ ಯಾರೂ ಅಲ್ಲ, ದೀಪಕ ಸುರಾಗವನ್ನು ಹಾಡಿದವರೇ ಈ ಕೆಲಸವನ್ನು ಮಾಡಿದ್ದಾರೆ.
ಸರಿ.
ಹಾಗೆಂದು ರಾಜಕುಮಾರಿ ನಾನೇ ನೇರವಾಗಿ ಹೋಗುವುದಲ್ಲ, ಆ ಮಹಿಮ ಯಾರೆಂದು ತಿಳಿದು ಬರಬೇಕು. ಇದ್ದಾರಲ್ಲ, ಏ ಸಖಿ, ಹೋಗಿ, ಆದಷ್ಟು ಬೇಗ ಹೋಗಿ ನೋಡಿ ಬರ್ಬೇಕು.
ಸರಿ.